ನನ್ನ ಪೇರು ಉಸ್ಮಾನ್ ಹಾಸನ್. ನಂಗ ಮೊಹಮ್ಮದಿಯ ಗ್ರೂಪ್ ಬಂದ್ರ ಹಜ್ ಅಂಡ್ ಉಮ್ರಾ. ನಂಗಲೆ ಕೂಟಿಯೊಂಡು ಬಂದ್ರೆ ಇಯಾಲು ಅಶ್ರಫ್ ಸಕಾಫಿ ಪರ್ಪಂಜ, ಇಯಾಲ ಅಮೀರ್ ಹತ್ತು ಬಂದ್ರೆ ಮಕ್ಕತ್ತು ಮುಚ್ಚ ಕೂಟಿಯೊಂಡು ಪೋಯ್ಡು ಮದೀನತ್ತು ಬಂತು ಬುಟ್ಟು ಪೋಯ್ಡು. ನಂಗಲೆ ಉಮ್ರಾ ಅವ್ರು ಜಿಯಾರತ್ ചെയ്യപ്പെട്ടിട്ടില്ല. അങ്ങനെ ನಾನು ಇದಕ್ಕೆ ಪೋಯ್ತು ಬಂಡೆ ಚೊಂದು ಪೋಯಲ್ಲ, ಎವಡಂಗ ಮಕ್ಕತ್ತು ಪೋಯ್ತು ಟಿಕೆಟ್ ರೆಡಿ ಹಾಕಿಕೊಂಡು ಬಂಡೆ ಅಂತ ಪೋಯಲ್ಲ. ಪಿನ್ನೆ ನಂಗೆ ಮೆಸೇಜ್ ಬಂದ್ರೆ ನಾನು ಕೋಯಿಕೋಡ್ಲುಲ್ಲ, ನಾನು ಅಂಜಾಲ ಅವ್ರು ಬಿಟ್ರೆ ಎಲ್ಲ ಹಾಕಿತ್ತು ಇದಾಕ್ ನಾನು ನೀವು ಟೆನ್ಷನ್ ಇಟ್ಕೊಂಡು ನಾನು ಮತ್ತೆ ತಿಂಗಳಾಚೆ ರಿಟರ್ನ್ ಬಂಡೆ ಅಂತ ಒಂದು ಪೋಯ್ದೆ. ಅಲ್ಲಿ ಪಿನ್ನೆ ನೋಕಿಂಗ್ ಎಲ್ಲ ಬೇರೆ ಅಂದು ಇಲ್ಲ. ಅವ್ರು ಹಂಗ ಹೋಟೆಲ್ ತಂಗ ಹಂಗ ಲೈಟ್ ಬಂದು ಹಾಕ್ಯಾರು, ತಂಡಿ ಬಂದು ಹಾಕ್ಯಾರು. ಪಿನ್ನೆ ಯಾವತ್ತು ಚೋರು ತಂತಿಲ್ಲ. ಪಿನ್ನೆ ಇಂಗನೆ ಇಂಗನೆ ಮುಂಡೋಂಡು ಮುಂಡೋಂಡು ತಿಕ್ಕು ಮತ್ತು KCF ತಂಗ ಬಂದಾರು, ICF ತಂಗ, ಅವ್ರ ಸಂಘಟನೆ ಎಲ್ಲ ಬಂದಾರು. ಬಂದು ತಂಗ ಎಲ್ಲ ಬಂದಪಟ್ಟು ಪಿನ್ನೆ ಲಾಸ್ಟಿಗೆ ಎಂಬಸಿಗೆ ಪೊಲೀಸ್ ಕಂಪ್ಲೇಂಟ್ ಆಗಿ ಪಿನ್ನೆ ಓರೋರು ಲೆವೆಲ್ಗೆ ಇದಾಕಿತ್ತು. ಹಂಗ ಟಿಕೆಟ್ ಹಾಕಿತ್ತು ಕಡ್ತಿಯಾರು ಇವನಿಗೆ. ಅದು ಇನ್ ಟೈಮ್ ನಾಳೆ ಕಡ್ತಿತ್ತಿಲ್ಲ. ನಂಗಲ ಟಿಕೆಟ್ ತಂದ್ರೆ 1 ಗಂಟೆಗೆ ಇಡ್ತು, 2 ಗಂಟೆಗೆ ಇದು ಚೊಂದ್ರ ಅಂದ್ರೆ ಬಸ್ ಉಂಟು. 3 ಗಂಟೆಗೆ ಬಸ್ ಬಂದು, 3:13ಗೆ ಬಸ್ ಬಂದ. 3-5 ಗಂಟೆ ಬೇನು ഇവിടെ ಬರುಂಬತ್ತು ದಮಾಮ್ ಟು ಮಕ್ಕಾ.
Medina to Dammam.
Medina to Dammam. ಹೆಂಗೆ 6:45ಗೆ ഇവിടെ ಬಂದ ಅದು ಟೇಕಪ್ ಆಯ್ಡದು, ಫ್ಲೈಟ್ ಇಲ್ಲ. ಇವ್ರು ಎಲ್ಲಾರು problem to problem. ಅತ್ತ ನೇರத்துக்கு ಈ KCF ತಂಗ ಮಲಕಾರ್ ಬಂದಾರು, ನಾಳೆ ವಿಶ್ ಹಾಕ್ಯಾರು, ಕಷ್ಟ ಸುಖ ಕೇಟಾರು, ನಾಷ್ಟ ಗಿಷ್ಟ ತಂದು ದೇಪಟ್ಟಾರು. ಹಂಗೆ ಏನು ಮೇಲಾಲು ಈ ಮೊಹಿದ್ದೀನ್
ಮೊಹಮ್ಮದಿಯಾ.
ಹಜ್ ಅಂಡ್ ಉಮ್ರಾ ಕಮಿಟಿ ಏನು ಮೇಲಲ್ಲ. ಆರು ಎತ್ತರ ಕೊರೋಡಿ ಆಗ ಅವ್ನು ಪೋಯಿಲ್ಲ ಹಂಗ ಅವಡಮೆ ಇಬಾದತ್ ಆಕತ್ತೆ. ಅವತ್ತು ಇಬಾದತ್ ಹಾಕಿ ಹಂಗ ಅದಕ್ಕೊರು ಇವುಡೆ ಮಂತು ಎತ್ತರ ಬೆಲೆ ಒಂದು ಎಂಗಲ್ತೆ ಅಂತ ಉಂಡು ಇದಿಲ್ಲ ಚೊಲ್ರೆ ಬೇಡ. ಅಗಲಗಲ ಸತ್ತ ಹಂಗ ನಲ್ಲಮೆ ಉಲ್ಲ ರಾಯನ್ ಕೊರೋಡಿ ಉಂಡು ಬಂತು ಇವುಡೆ ಕಿಟ್ಪಾಟಿ ದಾಟಿ ಹಂಗ ಅವತ್ತಲೇ ಇದು ಇಬಾದತ್ ಆಕತ್ತೆ. ಅದು ಹಂಗಲ್ಲ ஒரு ಉಮ್ರಾಮೆ ಕುಬುಲ ಅವಳು. ಆರು ಬಂದ ಆರು ಬಂದು ಏನು ಪೈಸೆ ಕೆಟ್ಟಿರಾರಂತ ನಂಗ ஒரு ವರ್ತಮಾನ ಬಂದು 21ಗೂ ಏನು 21, ಜನವರಿ 21ಗೂ ஒரு ಏನೋ ಗ್ರೂಪ್ ಕಾಸು ಎಡ್ತರಾರು. ಇದೇ ಸಕಾಫಿ ಅಶ್ರಫ್. ಹಂಗ ಆರುಗೂ ಚೊಲ್ಲೆ ನಾನು, ನಿಂಗ ಕರ್ನಾಟಕ ತೊಟ್ಟು ಕೇರಳ ತೊಟ್ಟು ಆರು ಬರ್ನ. ಇದು ಹಂಗ ಫ್ರಾಡ್ ಕಂಪನಿ, ಇದು ಫ್ರಾಡ್ ಗ್ರೂಪ್ ಅಂತ. ಇದಕ್ಕೆ ನಿಂಗ ಕೊರಿಯ ಈ KCF, ICF ನಿಂಗ ಸಂಘಟನೆ ಎಲ್ಲರೂ ಇವಿಡು ನಿಂಗ ಕೊರಿಯ ಬಂದೋಬಸ್ತ್ ಹಾಕೋದು. ಬರೀ ನಂಗಲ ಮುಟ್ಟಮೆ ಆವುಲ್ಲ ಇದು. ಇದು ನಿಂಗ ಸಂಘಟನೆ ಎಲ್ಲ ಆವುಲ್ಲ. ನಂಗ ಇಂಡಿವಿಜುವಲ್ ಓರೋರ್ತದಂಗ ನಾನು ಪೋಂಡ್ಲೆ ಪೋಂಡ್ಲೆ ಚೊಲ್ಲ. ನಿಂಗ ಸಂಘಟನೆ ಇದಕ್ಕೊರು ಪರಿಹಾರ ಕಂಡು ನಾನು ಅಪೇಕ್ಷೆ ಪಡ್ತೀನಿ.
ಚಲೋ. ಉಂಡ್ರು.